ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಿಕ್ಕಣ್ಣ ತನ್ನ ಬೆಸ್ಟ್ ಫ್ರೆಂಡ್ ಸಕ್ಸಸ್ಫುಲ್ ಸೈಂಟಿಸ್ಟ್ನ ಮೀಟ್ ಮಾಡೋಕ್ಕೆ ಲ್ಯಾಬ್ಗೆ ಹೋಗ್ತಾರೆ. ಆ ಸೈಂಟಿಸ್ಟ್ ಯಾರು ಅಂದರೆ ಸಾಧು ಕೋಕಿಲ ಅವ್ರು ಆಗಿರ್ತಾರೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಚಿಕ್ಕಣ್ಣ ತಮ್ಮ ಕಷ್ಟ ಸುಖವನ್ನೆಲ್ಲ ಮಾತಾಡಿ ಇನ್ನೇನು ಹೊರಡುವಾಗ ಸಾಧು ಕಂಡುಹಿಡಿದಂತಹ ಎರಡು ಕೆಂಪು ಎರಡು ಹಳದಿ ಮಾತ್ರೆಯನ್ನು ಚಿಕ್ಕಣ್ಣನಿಗೆ ಕೊಡ್ತಾ ಹೇಳ್ತಾರೆ, ನೀನು ತುಂಬ ಅಪಾಯದಲ್ಲಿ ಇದ್ದಾಗ ಒಂದು ಕೆಂಪು ಒಂದು ಹಳದಿ ಮಾತ್ರೆಯನ್ನು ತಗೋ, ಆಗ ನಿನಗೆ ಎನರ್ಜಿ ಬಂದು ನೀನು ಆ ಅಪಾಯದಿಂದ ಪಾರಾಗ್ತೀಯ. ಅಪ್ಪಿತಪ್ಪಿಯೂ ನೀನು ನಾಲ್ಕು ಒಟ್ಟಿಗೆ ತಗೊಂಡ್ರೆ ನೀನು ಓವರ್ಡೋಸ್ ಆಗಿ ಸತ್ತೋಗ್ತೀಯ ಅಂತ ಹೇಳ್ತಾರೆ. ಆಗ ಚಿಕ್ಕಣ್ಣ ಆ ಮಾತ್ರೆಯನ್ನು ತಗೊಂಡು ಅಲ್ಲಿಂದ ಹೊರಡ್ತಾನೆ. ಅಲ್ಲಿ ಹೊರಟಾಗ ದಾರಿಯಲ್ಲಿ ನಾಲ್ಕು ಜನ ಕಿಡ್ನಾಪರ್ ಚಿಕ್ಕಣ್ಣನನ್ನು ಕಿಡ್ನಾಪ್ ಮಾಡಿ ಒಂದು ಕತ್ತಲೆ ಕೋಣೆಯಲ್ಲಿ ಹಾಕ್ತಾರೆ. ಆ ಕತ್ತಲು ಕೋಣೆಯಲ್ಲಿ ಸ್ವಲ್ಪನೂ ಬೆಳಕು ಇರುವುದಿಲ್ಲ, ಡೋರ್ ಕೂಡ ಲಾಕ್ ಆಗಿರುತ್ತೆ, ಹಾಗೆ ಒಂದು ಕಿಟಕಿ ಸಹ ಇರೋದಿಲ್ಲ. ಆಗ ಚಿಕ್ಕಣ್ಣನಿಗೆ ತಕ್ಷಣವೇ ಸಾಧು ಕೊಟ್ಟಿರೋ ನಾಲ್ಕು ಮಾತ್ರೆ ನೆನಪು ಬರುತ್ತೆ. ಆದರೆ ಅದರಲ್ಲಿ ಕೆಂಪು ಯಾವುದು ಹಳದಿ ಯಾವುದು ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಹಾಗಂತ ನಾಲ್ಕು ಸಹ ಒಟ್ಟಿಗೆ ತಗೊಳ್ಳೋಕೆ ಆಗಲ್ಲ. ಯಾಕೆ ಅಂದರೆ ಸಾಧು ಹೇಳಿರೋದು ಅವನಿಗೆ ನೆನಪು ಬರುತ್ತೆ. ನೀನು ನಾಲ್ಕು ಒಟ್ಟಿಗೆ ತಗೊಂಡ್ರೆ ಓವರ್ಡೋಸ್ ಆಗಿ ಸತ್ತೋಗ್ತೀಯಾ ಅಂತ ಹೇಳಿದ್ದು ನೆನಪು ಬರುತ್ತೆ. ಆಗ ತಕ್ಷಣವೇ ಅವನಿಗೆ ತುಂಬ ಸೂಪರ್ವಾದ ಒಂದು ಐಡಿಯಾ ಬರುತ್ತೆ. ಆಗ ಅವನು ಕರೆಕ್ಟಾಗಿ ಒಂದು ಕೆಂಪು ಒಂದು ಹಳದಿ ಮಾತ್ರೆಯನ್ನು ತಗೊಂಡು ಆ ಕತ್ತಲು ಕೋಣೆಯ ಬಾಗಿಲನ್ನು ಮುರಿದು ಅದರಿಂದ ಹೊರಗಡೆ ಪಾರಾಗ್ತಾನೆ. ಹಾಗಾದರೆ ಚಿಕ್ಕಣ್ಣ ಸರಿಯಾಗಿ ಹೇಗೆ ಒಂದು ಕೆಂಪು ಒಂದು ಹಳದಿ ಮಾತ್ರೆಯನ್ನು ತಗೊಂಡ? ನಿಮಗೇನಾದರೂ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ನಿಮಗೆ ಹತ್ತು ಸೆಕೆಂಡ್ ಕಾಲಾವಕಾಶ ಇರುತ್ತೆ. ಉತ್ತರ ಏನು ಅಂದರೆ, ಚಿಕ್ಕಣ್ಣ ನಾಲ್ಕು ಮಾತ್ರೆಯನ್ನು ತಗೊಂಡು ಒಂದಾದ ಮೇಲೆ ಒಂದು ಮುರಿತಾರೆ. ಆಗ ಒಂದು ಕೆಂಪು ಒಂದು ಹಳದಿ ಮಾತ್ರೆ ಆಗುತ್ತೆ. ಆಗ ಚಿಕ್ಕಣ್ಣ ಅದನ್ನು ತಗೊತಾರೆ. ಆಗ ಅವರಿಗೆ ಎನರ್ಜಿ ಬರುತ್ತೆ. ಆಗ ಅವರು ಆ ಕತ್ತಲು ಕೋಣೆಯಿಂದ ತಪ್ಪಿಸ್ಕೊಳ್ತಾರೆ. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಒಂದು ಕೋತಿ, ಒಂದು ಅಳಿಲು, ಒಂದು ಪಕ್ಷಿ ಈ ಮರ ತೆಂಗಿನ ಮರವನ್ನು ಯಾರು ಮೊದಲು ಹತ್ತಿ ಬಾಳೆಹಣ್ಣು ತಗೊತಾರೆ ಅಂತ ಚಾಲೆಂಜ್ ಹಾಕ್ಕೊತಾರೆ. ಹಾಗಾದರೆ ಯಾರು ಮೊದಲು ತಗೊಂಡು ಬರ್ತಾರೆ? ಹಾಗಾದರೆ ನಿಮಗೆ ಆನ್ಸರ್ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ನಿಮಗೆ ಹತ್ತು ಸೆಕೆಂಡ್ಗಳ ಕಾಲ ಕಾಲಾವಕಾಶ ಇರುತ್ತೆ.
ಉತ್ತರ, ಯಾರು ಸಹ ತಗೋಬರಲ್ಲ. ಯಾಕೆ ಅಂದರೆ ಅದು ತೆಂಗಿನ ಮರ, ಅದರಲ್ಲಿ ಬಾಳೆಹಣ್ಣು ಬಿಡೋದಿಲ್ಲ. ಈಗ ತಲೆಗೆ ಸ್ವಲ್ಪ ಕೆಲಸ ಕೊಡೋಣ. ಹಾಗಾದರೆ ಈ ಗಿಟಾರನ್ನು ನೋಡಿ, ಈ ಪಕ್ಷಿಯನ್ನು ನೋಡಿ, ಈ ಚೇರನ್ನು ಸಹ ನೋಡಿ ಹಾಗೂ ಈ ಹುಡುಗಿಯನ್ನು ನೋಡಿ. ಈಗ ಈ ನಾಲ್ಕು ಗಿಟಾರಲ್ಲಿ ನೀವು ಮೊದಲು ನೋಡಿದ ಗಿಟಾರ್ ಯಾವುದು? ಉತ್ತರ, ನೀವು ಡಿಯಲ್ಲಿರುವ ಗಿಟಾರನ್ನು ನೋಡಿದ್ರಿ. ಈ ನಾಲ್ಕು ಪಕ್ಷಿಗಳಲ್ಲಿ ನೀವು ಮೊದಲು ನೋಡಿದ ಪಕ್ಷಿ ಯಾವುದು? ಉತ್ತರ, ನೀವು ಡಿಯಲ್ಲಿರುವ ಪಕ್ಷಿಯನ್ನು ನೋಡಿದ್ರಿ. ಈ ನಾಲ್ಕು ಚೇರಲ್ಲಿ ನೀವು ಮೊದಲು ನೋಡಿದ ಚೇರ್ ಯಾವುದು? ಉತ್ತರ, ನೀವು ಎ ಯಲ್ಲಿರುವ ಚೇರನ್ನು ನೋಡಿದ್ರಿ. ಈ ನಾಲ್ಕು ಹುಡುಗಿರಲ್ಲಿ ನೀವು ಯಾವ ಹುಡುಗಿಯನ್ನು ಮೊದಲು ನೋಡಿದ್ರಿ? ಉತ್ತರ, ನೀವು ಬಿಯಲ್ಲಿರುವ ಹುಡುಗಿಯನ್ನು ನೋಡಿದ್ರಿ. ಸುಮಾಳ ತಂದೆಗೆ ಐದು ಜನ ಹೆಣ್ಣು ಮಕ್ಕಳು ಇರುತ್ತಾರೆ. ಅವರ ಹೆಸರು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. ಹಾಗಾದರೆ ಐದನೇ ಮಗಳ ಹೆಸರನ್ನು ಹೇಳಿ. ನಿಮಗೆ ಹತ್ತು ಸೆಕೆಂಡ್ ಕಾಲಾವಕಾಶ ನೀಡಲಾಗುತ್ತದೆ. ನಿಮ್ಮ ಉತ್ತರ ಸರಿಯಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಉತ್ತರ, ನಾನು ಮೊದಲೇ ಹೇಳಿದಾಗೆ ಸುಮಾಳ ತಂದೆಗೆ ಐದು ಜನ ಮಕ್ಕಳು ಅಂದೆ. ಹಾಗಾದರೆ ಐದನೇ ಮಗಳ ಹೆಸರು ಸುಮಾ ಆಗಿರುತ್ತೆ. ಕೊನೆಯ ಪ್ರಶ್ನೆ, ಈ ಫೋಟೋವನ್ನು ಸರಿಯಾಗಿ ನೋಡಿ ಹಾಗೂ ಅಳುತ್ತಿರುವ ಮಗುವಿನ ತಾಯಿ ಯಾರು ಎಂದು ಹೇಳಿ. ಉತ್ತರ, ಆಪ್ಷನ್ ಸಿ ಫೋಟೋದಲ್ಲಿ ಇರುವವರು ಅಳುವ ಮಗುವಿಗೆ ತಾಯಿಯಾಗಿರ್ತಾರೆ. ಯಾಕೆ ಅಂದರೆ ಅವರು ಇನ್ನು ರೀಸೆಂಟಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೀರಿ ಹೋಗಿರ್ತಾರೆ. ಹಾಗೂ ಎ ಬಿಯಲ್ಲಿರುವವರು ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ತೀರಿ ಹೋಗಿರ್ತಾರೆ. ಅಂದರೆ ಅವರು ತೀರಿ ಹೋಗಿ ತುಂಬ ವರ್ಷ ಆಗಿರುತ್ತೆ. ಅವರಿಗೆ ಇಷ್ಟು ಸಣ್ಣ ಮಗು ಇರಲು ಸಾಧ್ಯವಿಲ್ಲ.